ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ಒಂದು ಇಂಟರ್ನ್ಯಾಷನಲ್ ನ್ಯೂಸ್ ತುಂಬಾನೇ ಸದ್ದು ಮಾಡ್ತಾ ಇದೆ. ಆ ನ್ಯೂಸ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಸೊ ಈ ನ್ಯೂಸ್ ಇಂದ ಮಾರ್ಕೆಟ್ ಮೇಲೆ ಏನಾದರೂ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಇರಾನ್ ಪ್ರೆಸಿಡೆಂಟ್ ಇಬ್ರಾಹಿಂ ರೈಸಿ ಅವರು ಹೆಲಿಕಾಪ್ಟರ್ ಕ್ರಾಶ್ ಅಲ್ಲಿ ಸಾವಿಗೀಡಾಗಿದ್ದಾರೆ ಅನ್ನೋದು. ಈಗಾಗಲೇ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಸಾಕಷ್ಟು ಸುದ್ದಿಯನ್ನ ಈ ನ್ಯೂಸ್ ಮಾಡಿದೆ, ನೀವು ಕೂಡ ನೋಡಿದಿರಿ ಅಂದ್ಕೊಳ್ತೀನಿ. ಜೊತೆಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗುತ್ತಾ ಅನ್ನೋ ಅಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ನಾವು ಕೆಲವು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗಾದ್ರೆ ಇರಾನ್ ಪ್ರೆಸಿಡೆಂಟ್ ಹೆಲಿಕಾಪ್ಟರ್ ಕ್ರಾಶ್ ಅಲ್ಲಿ ಸಾಯೋದಕ್ಕೂ ಮಾರ್ಕೆಟ್ಗೂ ಯಾವ ರೀತಿ ಸಂಬಂಧ ಅಂತ ಹಲವಾರು ಜನರಿಗೆ ಅನಿಸ್ಬೋದು. ಬಟ್ ಇದಕ್ಕೆ ಖಂಡಿತ ಡೈರೆಕ್ಟ್ ಸಂಬಂಧ ಇಲ್ಲ, ಇಂಡೈರೆಕ್ಟ್ ಆಗಿ ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಅದೇನಂತಂದ್ರೆ ಎಸ್ಪೆಷಲಿ ಇಸ್ರೇಲ್ಗೆ ಸಂಬಂಧಪಟ್ಟಂತೆ. ಇದು ಎಷ್ಟರ ಮಟ್ಟಿಗೆ ನಿಜ ಅಥವಾ ಸುಳ್ಳು ಗೊತ್ತಿಲ್ಲ. ಇರಾನ್ ಪ್ರೆಸಿಡೆಂಟ್ ಸಾವಲ್ಲಿ ಇಸ್ರೇಲ್ ಕೈವಾಡ ಇದೆಯಾ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಜಸ್ಟ್ ಮಾತುಗಳು ಅಥವಾ ಆರೋಪಗಳು ಕೇಳಿ ಬರ್ತಾ ಇದೆ. ಬಟ್ ಇದಕ್ಕೆ ಪ್ರಾಪರ್ ಆಗಿ ಉತ್ತರ ಸಿಗೋದು ಇರಾನ್ ಹೆಲಿಕಾಪ್ಟರ್ ಕ್ರಾಶ್ ಬಗ್ಗೆ ನಡೆಸಿದಾಗ. ಸೊ ಒನ್ಸ್ ಅಲ್ಲಿನ ಸ್ಟಡಿ ಏನ್ ಹೇಳುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಇಲ್ಲೇನಾದ್ರೂ ಇಸ್ರೇಲ್ನ ಮೊಸಾದ್ನ ಕೈವಾಡ ಇದೆಯಾ ಇಲ್ವಾ ಅನ್ನೋದು. ಇನ್ ಕೇಸ್ ಅಲ್ಲೇನಾದ್ರೂ ಮೊಸಾದ್ ಕೈವಾಡ ಇದೆ ಅಥವಾ ಇಸ್ರೇಲ್ ಕೈವಾಡ ಇದೆ ಅಂತ ಇರಾನ್ಗೆ ಗೊತ್ತಾದ್ರೆ, ಸೊ ಆಗ ಒಂದಷ್ಟು ಸಮಸ್ಯೆಗಳು ಆಗುವಂತ ಚಾನ್ಸಸ್ ಇದ್ದೇ ಇದೆ. ಅದು ಹೇಗೆ? ಸೊ ನಿಮ್ಗೆ ಈಗಾಗಲೇ ಗೊತ್ತಿದೆ ಮಿಡ್ಲ್ ಈಸ್ಟ್ ಟೆನ್ಷನ್ ಬಗ್ಗೆ. ಇನ್ ಕೇಸ್ ಏನಾದ್ರೂ ಇಸ್ರೇಲ್ ಕೈವಾಡ ಇದೆ ಅಂತ ಇರಾನ್ಗೆ ಗೊತ್ತಾದ್ರೆ ಆಬ್ವಿಯಸ್ಲಿ ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಜಾಸ್ತಿ ಆಗುತ್ತೆ. ಸೊ ಮಿಡ್ಲ್ ಈಸ್ಟ್ ಟೆನ್ಷನ್ ಜಾಸ್ತಿ ಆದ್ರೆ ನಮಗೆ ಗೊತ್ತಿದೆ, ರೆಡ್ ಸಿ ಮೂಲಕ ನಡೆಯುವಂತ ವ್ಯಾಪಾರದ ಮೇಲೆ, ವ್ಯಾಪಾರಿ ಹಡಗುಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಈಗಾಗಲೇ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ನೀವು ಇಲ್ಲಿ ನೋಡಬಹುದು, "Helicopter crash that killed Iran's president and others could reverberate across the Middle East." ಇಲ್ಲೂ ಕೂಡ ನೋಡಬಹುದು, "Iranian Raisi's helicopter crash could reverberate Middle East." So ಎಲ್ಲ ಕಡೆ ಆಲ್ಮೋಸ್ಟ್ ಅದೇ ನ್ಯೂಸ್ ಕಾಣ್ತಾ ಇದೆ. ಇದ್ರ ಬಗ್ಗೆ ಈಗಾಗಲೇ ಇಸ್ರೇಲ್ ಕೂಡ ರಿಯಾಕ್ಟ್ ಮಾಡಿದೆ. ಸೊ ಅದನ್ನ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, "It wasn't us, says Israel following tragic helicopter crash." ಇಲ್ಲಿ ಮೇಲ್ನೋಟಕ್ಕೆ ನೋಡಿದ್ರೆ ಅಲ್ಲಿ ಹಲವಾರು ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಅದೇನಂತಂದ್ರೆ, ಇವರು ಇರಾನ್ ಮೇಲೆ ಸಾಕಷ್ಟು ರಿಸ್ಟ್ರಿಕ್ಷನ್ಸ್ ಅನ್ನ ಅಮೆರಿಕ ಹಾಕಿತ್ತು. ಈ ಹಿಂದಿನಿಂದ ಕೂಡ ಅವರು ಸಾಕಷ್ಟು ರಿಸ್ಟ್ರಿಕ್ಷನ್ಸ್ ಅನ್ನ ಇರಾನ್ ಮೇಲೆ ಹಾಕಿದ್ದಾರೆ. ಹಾಗಾಗಿ ಇವರಿಗೆ ಹೊಸ ಹೆಲಿಕಾಪ್ಟರ್ಸ್ ಕೂಡ ಸಿಗ್ತಾ ಇರ್ಲಿಲ್ಲ. ತುಂಬಾ ಹಳೇ ಹೆಲಿಕಾಪ್ಟರ್ ಗಳನ್ನ ಇವರು ಬಳಸ್ತಾ ಇದ್ರು. ಅದು ಮೇ ಬಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೋದು, ಆಗಿ ಕ್ರಾಶ್ ಆಗಿರ್ಬೋದು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಹವಾಮಾನ ವೈಪರೀತ್ಯದಿಂದಾಗಿ ಕೂಡ ಆಗಿರ್ಬೋದು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಸಾಕಷ್ಟು ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇದೆ. ಇದರಲ್ಲಿ ಯಾವುದು ನಿಜ ಖಂಡಿತ ಗೊತ್ತಿಲ್ಲ ಯಾರಿಗೂ, ಅಥವಾ ಏನಾದ್ರೂ ಮೊಸಾದ್ ಕೈವಾಡ ಇದೆಯಾ ಅನ್ನೋ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಇವಕ್ಕೆಲ್ಲ ಉತ್ತರ ಸಿಗ್ಬೇಕು ಅಂತಂದ್ರೆ ಇರಾನ್ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಅವರೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇನ್ ಕೇಸ್ ಇಲ್ಲೇನಾದ್ರೂ ಇಸ್ರೇಲ್ನ ಕೈವಾಡ ಇದೆ ಅಂತ ಗೊತ್ತಾದ್ರೆ ಅಬ್ವಿಯಸ್ಲಿ ಇರಾನ್ ಅವರು ಇಸ್ರೇಲ್ ಮೇಲೆ ಮುಗಿ ಬೀಳುವಂತ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಮುಗಿ ಬಿದ್ರೆ, ಅಕ್ಕಪಕ್ಕದ ದೇಶಗಳು ಕೂಡ ಇರಾನ್ ಕೈ ಜೋಡಿಸಿದ್ರೆ ಮತ್ತೆ ಮೂರನೇ ವಿಶ್ವ ಯುದ್ಧಕ್ಕೂ ಕೂಡ ಕಾರಣ ಆಗ್ಬೋದು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಕಾರಣ ಆಗುತ್ತೆ ಅಂತಲ್ಲ, ಆಗುವಂತ ಸಾಧ್ಯತೆಗಳು. ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿದೆ ಯುದ್ಧ ಆದ್ರೆ ಯಾರಿಗೂ ಒಳ್ಳೇದಲ್ಲ ಅಂತ. ಹಾಗಾಗಿ ಎಲ್ಲರೂ ಕೂಡ ಯುದ್ಧ ರಂಗಕ್ಕೆ ಇಳಿಯೋದಕ್ಕಿಂತ ಆಚೆ ನಿಂತ್ಕೊಂಡು ನೋಡ್ಲಿಕ್ಕೆ ಪ್ರಿಫರ್ ಮಾಡ್ತಾರೆ ಬಿಟ್ರೆ ಯಾರು ಇಳಿಯೋ ಅಂತ ನಿರ್ಧಾರವನ್ನ ಮಾಡೋದಿಲ್ಲ. ಬಟ್ ಇಲ್ಲಿ ಸಮಸ್ಯೆ ಏನಂತಂದ್ರೆ ಗಾಯಗೊಂಡವರು ಸುಮ್ನಿರ್ಬೇಕಲ್ಲ. ಯುದ್ಧ ಆಗೋದು ಖಂಡಿತ ಇಸ್ರೇಲ್ ಇರಾನ್ ನಡುವೆ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ಬೋದು, ಬಟ್ ಮೂರನೇ ವಿಶ್ವಯುದ್ಧ ಅನ್ನೋದು ತುಂಬಾ ದೂರದ ಮಾತಾಗುತ್ತೆ. But still Red Sea disturbances ಜಾಸ್ತಿ ಆದಷ್ಟು ವಿಶ್ವ ವ್ಯಾಪಾರಕ್ಕೆ ತೊಂದರೆ ಆಗುತ್ತೆ. ವಿಶ್ವ ವ್ಯಾಪಾರಕ್ಕೆ ತೊಂದರೆ ಆದ್ರೆ ಏನೆಲ್ಲ ಸಮಸ್ಯೆಗಳಾಗ್ತವೆ ಅಂತ ನಾವೀಗಾಗಲೇ ಇತ್ತೀಚಿನ ದಿನಗಳ ರೆಡ್ ಸಿ ಟೆನ್ಷನ್ ನಡುವೆ ನೋಡಿದೀವಿ. ಯಾಕೆಂತಂದ್ರೆ ಅಬ್ವಿಯಸ್ಲಿ ಇಂಪ್ಯಾಕ್ಟ್ ಆಗೋದು ಇನ್ಫ್ಲೇಷನ್. ಸೊ ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಸಾಧ್ಯತೆಗಳಿರುತ್ತೆ. ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಕಂಡು ಬರುವಂತಹ ಸಾಧ್ಯತೆ ಇರುತ್ತೆ. ಅಗೇನ್ ಅದು ಇನ್ಫ್ಲೇಷನ್ ನ ಜಾಸ್ತಿ ಮಾಡುತ್ತೆ. ಸೊ ಇನ್ಫ್ಲೇಷನ್ ಜಾಸ್ತಿ ಆಗ್ತಾ ಹೋದ್ರೆ ಸೆಂಟ್ರಲ್ ಬ್ಯಾಂಕ್ಗಳು ರೇಟ್ ಕಟ್ ಅನ್ನ ಮಾಡುವಂತ ದಿನಗಳು ಇನ್ನೂ ದೂರ ಆಗುತ್ತೆ. ಇದು ಅಬ್ವಿಯಸ್ಲಿ ಸ್ಟ್ರೈಟ್ ಅವೇ ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಇವೆಲ್ಲನೂ ಕೂಡ ಜಸ್ಟ್ ಸಾಧ್ಯತೆಗಳು ಆಸ್ ಆಫ್ now, ಯಾವುದು ಪ್ರಾಕ್ಟಿಕಲ್ ಆಗಿ ಕಂಡು ಬರುತ್ತೋ ಗೊತ್ತಿಲ್ಲ. ಸೊ ಇವೆಲ್ಲನೂ ಸದ್ಯದ ಮಟ್ಟಿಗೆ ಸಾಧ್ಯತೆಗಳು. ಸೊ ನಾವು ಎಲ್ಲದಕ್ಕೂ ಕೂಡ ರೆಡಿ ಇರಬೇಕು. ಆಸ್ ಎ ಇನ್ವೆಸ್ಟರ್ಸ್ ನಾವು ಇದ್ರ ಬಗ್ಗೆ ವಿಷಯ ತಿಳ್ಕೊಂಡಿರ್ಬೇಕು. ಇನ್ ಕೇಸ್ ಹಿಂಗಾದ್ರೆ ಮಾರ್ಕೆಟ್ ಮೇಲೆ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಅಂತ. ಹಾಗಾದ್ರೆ ನಾಳೆನೆ ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗ್ಬಿಡುತ್ತಾ ಅನ್ನೋದನ್ನ ನಾವು ನೋಡೋದಾದ್ರೆ ಖಂಡಿತ ಅಂತಹ ಸಾಧ್ಯತೆಗಳು ಕಡಿಮೆ. ಯಾಕಂದ್ರೆ ಇವರು ಕೂಲಂಕಷವಾಗಿ ಮೊದಲಿಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ, ಕಾರಣ ಏನು, ಹೆಲಿಕಾಪ್ಟರ್ ಕ್ರಾಶ್ ನ ಕಾರಣ ಏನು ಅಂತ. ಸೊ ನಂತರ ರಿಯಾಕ್ಟ್ ಮಾಡ್ತಾರೆ. ಇನ್ ಕೇಸ್ ಅಲ್ಲಿ ಏನಾದ್ರೂ ಅವ್ರಿಗೆ ಅನುಮಾನಗಳು ಕಂಡು ಬಂತು ಅಂದ್ರೆ ಸೊ ಆಗ ಅಬ್ವಿಯಸ್ಲಿ ಸ್ವಲ್ಪ ಹಾರ್ಶ್ ಡಿಸಿಷನ್ ಅನ್ನು ತಗೊಳ್ಳಕ್ಕೆ ಹೊರಡಬಹುದು. ಗೊತ್ತಿಲ್ಲ, ಇದ್ರ ಬಗ್ಗೆ ಈಗಲೇ ಹೇಳೋದು ಖಂಡಿತ ತುಂಬಾ ಆತುರದ ಮಾತುಗಳಾಗತ್ತೆ. ಸೊ ಇದನ್ನ ಖಂಡಿತ ಅಬ್ಸರ್ವ್ ಮಾಡ್ಬೇಕಾಗತ್ತೆ, ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಇರಾನ್ ಇಂದ ಅಂತ. ಸೊ ನಂತರ ಹಾಗಾದ್ರೆ ಮಾರ್ಕೆಟ್, ವರ್ಲ್ಡ್ ಮಾರ್ಕೆಟ್ ಏನಾದ್ರೂ ಇವತ್ತು ರಿಯಾಕ್ಟ್ ಮಾಡಿದ್ಯಾ ಈ ನ್ಯೂಸ್ಗೆ ಅಂತ ನೋಡಿದ್ರೆ ನಾವು ಕೆಲವು ವಿಚಾರಗಳನ್ನ ಖಂಡಿತ ಅರ್ಥ ಮಾಡ್ಕೊಳ್ಬಹುದು. ಸೊ ಅದ್ರ ಕಡೆ ಬರೋಣ. ಈಗಲೇ ನಾನು ಗ್ಲೋಬಲ್ ಮಾರ್ಕೆಟ್ಸ್ ಅನ್ನ ಈಗ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನಮ್ಮ ಮಾರ್ಕೆಟ್ ಅಂತೂ ಇವತ್ತು ಕ್ಲೋಸ್ ಇದೆ, ನಿಮ್ಗೆ ಗೊತ್ತಿದೆ. ಆದ್ರೆ ಯುರೋಪಿಯನ್ ಮಾರ್ಕೆಟ್ಸ್ ಎಲ್ಲಾನು ಕೂಡ ರನ್ನಿಂಗ್ ಅಲ್ಲಿ ಇದೆ. ಸೊ ನೋಡ್ಬೋದು ನೀವು ಇಲ್ಲಿ ಎಲ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಏನು ಸದ್ಯದ ಮಟ್ಟಿಗೆ ಕಾಣ್ತಿಲ್ಲ. ಸೊ ನಾರ್ಮಲ್ ಆಗಿ ಮಾಮೂಲಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಕೆಲವು ಮಾತ್ರ ನೆಗೆಟಿವ್ ಇದಾವೆ, ಮೆಜಾರಿಟಿ ಮಾರ್ಕೆಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತದೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲೇನು ಅಂದ್ರೆ ಯಾವುದೇ ನೆಗೆಟಿವ್ ಇಂಪ್ಯಾಕ್ಟ್ ಸದ್ಯದ ಮಟ್ಟಿಗಂತೂ ಇಲ್ಲ. ಯಾಕೆ ಅಂತಂದ್ರೆ ಗೊತ್ತಿದೆ ಮಾರ್ಕೆಟ್ಗೂ ಕೂಡ ಇದನ್ನ ನಾವು ಇವಾಗಲೇ ಹಿಂಗೆ ಆಗಿರುತ್ತೆ ಅಂತ ಡಿಸೈಡ್ ಮಾಡ್ಕೊಂಡ್ರೆ ಆತುರದ ನಿರ್ಧಾರ ಆಗುತ್ತೆ ಅಂತ. ಹಾಗಾಗಿ ಯಾರು ಕೂಡ ಏನ್ ರಿಯಾಕ್ಟ್ ಮಾಡಿಲ್ಲ. ಸೊ ಎಲ್ಲ ಮಾರ್ಕೆಟ್ಗಳು ಕೂಡ ನಾರ್ಮಲ್ ಆಗಿ ಟ್ರೇಡ್ ಆಗ್ತಿದಾವೆ ಸದ್ಯದ ಮಟ್ಟಿಗೆ. ನಂತರ ಡೌ ಜೋನ್ಸ್ ಅಂತೂ ಈಗ ಓಪನ್ ಇಲ್ಲ. ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡೋದಾದ್ರೆ ಸೊ ಇಲ್ಲೂ ಕೂಡ ನೋಡಬಹುದು ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. I L open ಆಗಿ ನಂತರ ಸ್ವಲ್ಪ ಡೌನ್ ಆಗಿ over all eight points positive ಅಲ್ಲಿ ಟ್ರೇಡ್ ಆಗ್ತಿದೆ ಡೌ ಜೋನ್ಸ್ ಫ್ಯೂಚರ್ಸ್. ಸೊ ಇಲ್ಲೂ ಕೂಡ ಏನು ಅಂತ ದೊಡ್ಡ ರಿಯಾಕ್ಷನ್ ಇಲ್ಲ.
ಹಾಗೆ ನಂತರ ನಾವು ಕ್ರೂಡ್ ಆಯಿಲ್ ಒಂದ್ಸಲ ಚೆಕ್ ಮಾಡಿದ್ರೆ ಇಲ್ಲೂ ಕೂಡ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ ಏನು ಸಡನ್ ಆಗಿ ರ್ಯಾಲಿ ಆಗಲಿ ಅಥವಾ ಡೌನ್ ಫಾಲ್ ಆಗಲಿ ಕಂಡು ಬಂದಿಲ್ಲ. ಸೊ ಆಸ್ ಆಫ್ now ಎಲ್ಲನೂ ಕೂಡ ಶಾಂತ ರೀತಿಯಲ್ಲಿ ನಡೀತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಬರುವಂತ ಅಪ್ಡೇಟ್ಗಳ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಎಸ್ಪೆಷಲಿ ಇರಾನ್ ನಿಂದ ಬರುವಂತ ನ್ಯೂಸ್ನ ಮೇಲೆ ಮಾರ್ಕೆಟ್ ಗಮನ ಇರುತ್ತೆ. ಅಲ್ಲಿಂದ ಯಾವ ರೀತಿ ನ್ಯೂಸ್ ಬರುತ್ತೆ ಅದ್ರ ಮೇಲೆ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಈ ವಿಷಯನ ಎಲ್ಲರೂ ತಿಳ್ಕೊಂಡಿರ್ಬೇಕು ಅಷ್ಟೇ ಆಸ್ ಎ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್. ಯಾಕಂದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ಆಗುವಂತ ಒಂದು ಇವೆಂಟ್ ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಮಾರ್ಕೆಟ್ ರಿಯಾಕ್ಟ್ ಮಾಡದೆ ಇಂತಹ ವಿಚಾರಗಳಿಗೆ. ಆಸ್ ಆಫ್ now Israel ಅಂತೂ ನಾವಲ್ಲ ಅಂತ ಹೇಳಿದೆ. ಇರಾನ್ ಕೂಡ ಇಸ್ರೇಲೇ ಮಾಡಿದೆ ಅಂತ ಏನು ಇಲ್ಲಿವರೆಗೂ ಹೇಳಿಲ್ಲ. ಬಟ್ ಮಾರ್ಕೆಟ್ ಅಲ್ಲಿ ಯೂಶುವಲಿ ಸ್ಪೆಕ್ಯುಲೇಷನ್ ಇದ್ದೇ ಇರುತ್ತೆ. ಇರಾನ್ ಮಾಡಿರ್ಬೋದು, ಇರಾನ್ನ ಬೇಹುಗಾರಿಕಾ ಇಲಾಖೆ ಮೊಸಾದ್ ಮಾಡಿರ್ಬೋದು, ಈ ತರದ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಸ್ಪೆಷಲಿ ಇತ್ತೀಚೆಗೆ ನಿಮಗೆ ಗೊತ್ತಿದೆ, ಸೋಷಿಯಲ್ ಮೀಡಿಯಾ ಆಗ್ಬೋದು ಅಥವಾ ನ್ಯೂಸ್ ಚಾನಲ್ಗಳಾಗ್ಬೋದು, ಈ ರೀತಿ ಹಲವಾರು ನ್ಯೂಸ್ ಗಳನ್ನ ಕೊಡ್ತಾ ಇರ್ತಾರೆ. ಇರಾನ್ನ ಒಂದು ನ್ಯೂಸ್ ಚಾನಲ್ ಕೂಡ ಇದೇ ರೀತಿ ರಿಪೋರ್ಟ್ ಮಾಡಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಜೊತೆಗೆ ಇಸ್ರೇಲ್ನ ಒಂದು ನ್ಯೂಸ್ ಚಾನಲ್ ಕೂಡ ಇದೇ ರೀತಿ ನ್ಯೂಸ್ ರಿಪೋರ್ಟ್ ಮಾಡಿದೆ ಅನ್ನುವಂತ ಸುದ್ದಿ ಇದೆ. ಅಂದ್ರೆ ಮೊಸಾದ್ನ ಕೈವಾಡ ಇರಬಹುದು ಅಂತ. ಸೊ ಸದ್ಯದ ಮಟ್ಟಿಗೆ ಸ್ಪೆಕ್ಯುಲೇಷನ್. ಒನ್ಸ್ ಇದ್ರ ಬಗ್ಗೆ ಎನ್ಕ್ವೈರಿ ಆದ್ಮೇಲೆನೆ ಒಂದು ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ಸಾಧ್ಯ ಆಗೋದು. ಸೊ ನಿಮ್ಮ ಗಮನ ಈ ನ್ಯೂಸ್ ಕಡೆ ಇರ್ಲಿ. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮಾರ್ಕೆಟ್ ಅಲ್ಲಿ ಇಂಥ ಸಾಕಷ್ಟು ಇವೆಂಟ್ಗಳು ಒಂದಲ್ಲ ಒಂದು ಟೈಮಲ್ಲಿ ಬರ್ತಾನೆ ಇರುತ್ತೆ. ಎಲ್ಲೋ ಯುದ್ಧ ಆಗೋದು, ಎಲ್ಲೋ ಟೆರರಿಸ್ಟ್ ಅಟ್ಯಾಕ್ ಆಗೋದು, ಅಥವಾ ಕೋವಿಡ್ ಅಂತ ಮಹಾಮಾರಿ ಬರೋದು, ಅಥವಾ ಗ್ಲೋಬಲ್ ಕ್ರೈಸಿಸ್ ಬರೋದು, ಫೈನಾನ್ಷಿಯಲ್ ಕ್ರೈಸಿಸ್, ಈ ರೀತಿ ಒಂದಲ್ಲ ಒಂದು ಇಶ್ಯೂಸ್ ಇದ್ದೇ ಇರುತ್ತೆ. But over the long term market ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೊ ಮಾರ್ಕೆಟ್ ಅಂತೂ ಹೋಗೋದ್ ಮೇಲೇನೆ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಈ ರೀತಿ ಇಂಪ್ಯಾಕ್ಟ್ ಗಳಿರುತ್ತೆ. ಸೊ ಇಲ್ಲೂ ಕೂಡ ಡೌನ್ ನೋಡ್ಬೋದು ಕೋವಿಡ್ ಟೈಮ್. ಹಾಗೆ ಎರಡ್ ಸಾವಿರದ ಹದಿನೈದರಲ್ಲಿ ನೋಡ್ಬೋದು, ಇಲ್ಲೂ ಕೂಡ more than fifteen percent down ಆಗಿತ್ತು. ಸೊ ನಂತರ ಕಮ್ ಬ್ಯಾಕ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಮಾರ್ಕೆಟ್ ಮಾಡಿದೆ. Even nineteen ninety nine two thousand ಲೆವೆಲ್ಗೆ ಬಂದ್ರೆ ಇಲ್ಲೂ ಕೂಡ ನೋಡ್ಬೋದು ಮೂವತ್ತೊಂಬತ್ತು ನಲವತ್ತು ಪರ್ಸೆಂಟ್ ಮಾರ್ಕೆಟ್ ಡೌನ್ ಆಗಿತ್ತು. ಸೊ ನಂತರ ಕಮ್ ಬ್ಯಾಕ್ ಅನ್ನು ಮಾಡಿದೆ ಮಾರ್ಕೆಟ್. ಸೊ ನಾವು ಮಾಡಬೇಕಾಗಿರೋದಿಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ ಆಯ್ಕೆ ಮಾಡಬೇಕು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳು ಸಾಕಷ್ಟು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ನಾವು ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡದೆ ಕಂಪನಿಗಳ ಬಿಸ್ನೆಸ್ ಕಡೆ ಹೆಚ್ಚು ಆದ್ಯತೆ ಕೊಡಬೇಕು, ಅವುಗಳನ್ನ ಸ್ಟಡಿ ಮಾಡಬೇಕು, ಜೊತೆಗೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಇದನ್ನ ಮಾಡಿದ್ರೆ ಖಂಡಿತ ನಮಗೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ನಮ್ಮ ಮೋಟೋ ಒಂದೇ, ಯಾವುದೇ ನ್ಯೂಸ್ ಬರ್ಲಿ, ಎಷ್ಟೇ ಬ್ಯಾಡ್ ನ್ಯೂಸ್ ಆಗ್ಲಿ, ಸ್ಟಾಕ್ಗಳು ಬಿತ್ತ, ಒಳ್ಳೆ ಸ್ಟಾಕ್ಗಳು, ಕ್ವಾಲಿಟಿ ಸ್ಟಾಕ್ಗಳು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆತ, ಸೊ ಖಂಡಿತ ಅದು ಬಿಗ್ ಅಪರ್ಚುನಿಟಿ ಒಳ್ಳೆ ಸ್ಟಾಕ್ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಸೊ ಅದೇ ರೀತಿ ನೀವು ಯಾವುದೇ ನೆಗೆಟಿವ್ ಇವೆಂಟ್ ಬಂದ್ರೂ ಕೂಡ ನೀವು ನೋಡಬೇಕಾಗುತ್ತೆ ಮಾರ್ಕೆಟ್ ಅನ್ನ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ನ್ಯೂಸ್ಗಳು ಬರುತ್ತೆ ಅಂತ. ಇಲ್ಲಿವರೆಗೂ ಬಂದಿರುವಂತ ನ್ಯೂಸ್ ಇಷ್ಟು. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರೂ ಬೇರೆ ರೀತಿಯ ಅಪ್ಡೇಟ್ಸ್ ಬಂದ್ರೆ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಎಸ್ಪೆಷಲಿ ಇರಾನ್ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ಅವರು ಅಮೆರಿಕಾಗೆ ಡೆಡ್ ಅಗೇನೆಸ್ಟ್, ಜೊತೆಗೆ ಅಣ್ವಸ್ತ್ರ ಕೂಡ ಇಟ್ಕೊಂಡಿರುವಂತದ್ದು ದೇಶ. ಅಂತವ್ರು ಸಡನ್ ಆಗಿ ಏನಾದ್ರು ಡಿಸಿಷನ್ ತಗೊಂಡ್ಬಿಟ್ರೆ ಕಷ್ಟ ಅನ್ನೋ ಕಾರಣಕ್ಕೆ ಮಾರ್ಕೆಟ್ ತುಂಬಾ ಕ್ಲೋಸ್ಲಿ ಅಬ್ಸರ್ವ್ ಮಾಡುತ್ತೆ. ನೋಡೋಣ ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.